ತಂದೆ ಋಣ ಮಕ್ಳು ಎಂದಾರ ತೀರ್ಸ್ಯಾರು, ಯಾರಿಗೂ ತೀರ್ಸಾಕ ಬರುದಿಲ್ಲ. ಹಂಗ ಈ ಭೂಮಿನ ತಾಯಿ ನಮ್ಮ ರೈತನ ತಂದೆ ಅನ್ನುವಂತ ಜಮೀನ್ ಧೈರ್ಯದ ಮ್ಯಾಗ ನಾವು ಬದುಕಾಕತ್ತೇವಿ. ಆ ಮಳೆರಾಯನ ಮ್ಯಾಗ ಮಳೆರಾಯನ ಆಶ್ರಯ ಇಟ್ಕೊಂಡು ನಾವು ಬದುಕಾಕತ್ತೇವಿ. ಅದಕ್ಕೆ ನಮ್ಗೆ ಯಾರು ಹಂಗಿಲ್ಲ, ಯಾರು ಇದು ಇಲ್ಲ. ಅದಕ್ಕೆ ಈ ಕಾರ್ಯಕ್ರಮದಾಗ ಎಲ್ಲರೂ ಇವತ್ತಿನ ಸನ್ಮಾನ ಎಲ್ಲರಿಗೂ ಕರೆದು ಅಂತ ಇವತ್ತು ಕಾರ್ಯಕ್ರಮ ನೋಡಿದೆವು. ಮುಂಜಾನೆ ಲಗುಣ ತಯಾರಾಗಿತ್ತು, ಹತ್ತಕ್ಕೆ ಬರ್ಬೇಕ್ರಿ ಅಂದ್ರು. ಹತ್ತಕ್ಕೆ ಯಾವಾಗ ಹಂತಿ ಮುಗಿತೈತಿಪ್ಪ ಇದು ಅಂದೇವಿ. ಇನ್ನು ಎಲ್ಲಿ ಮೂರ್ ನಾಲ್ಕರ ತಕ ಈ ಹಂತಿ ಚಾಲು ಉಳಿತೈತಿ. ಅದಕ್ಕೆ ದಾರಿ ಬಿಟ್ಟಿದ್ರೆ ಜಾತಿಗೊಬ್ಬರು ಹುಟ್ಟತಾರೋ ಶಾಣ್ಯಾರು, ಶಾಣ್ಯಾರನ್ನ ಕೊಂದಾರ ಅವ್ರ ಜಾತಿ ದಡ್ಡರು. ದಡ್ರು ಕೂಡಿ ಶಾಣ್ಯಾರಿಗೆ ಕೊಡುದಿಲ್ ಕಿಮ್ಮತ್ತ, ದಡ್ರು ಎಲ್ಲ ಶಾಣ್ಯ ಮಂದಿನ ಹುಗದಾರ ಜೀವಂತ. ಯೇಸೋ ಕ್ರಿಸ್ತನ ಕೊಂದಾರ ಇವರು ಎದೆಯಾಗ ಮಳಿ ಬೆಳೆದ, ಗಾಂಧಿ ಮುತ್ತನ ಕೊಂದಾರ ಕೂಡಿದ ಮಂದಿ ಗುಂಡೋಗದ, ಅನ್ನ ಬಸವನ ಕಳಿಸ್ಯಾರ ಇವರು ಕೂಡಲ ಸಂಗಮಕ್ಕ, ಸುಖ ಅನ್ನುವುದೆಲ್ಲಷ್ಟಿಲ್ಲೋ ಶಾಣ್ಯರ ಜನ್ಮಕ್ಕ. ಹೇಳ್ತೀನಿ ಕೇಳರಪ್ಪ ಶಾಣ್ಯರ ಗುಟ್ಟ, ಜಾತಿ ಬಿಟ್ಟ ಜಾತಿ ಹೋಗಿ ಮಾಡ್ತಾವ್ ಮೆಟ್ಟ. ಕಾಯ್ದೆ ಕಾನೂನು ಪುಸ್ತಕ ಬರೆದ ಅಂಬೇಡ್ಕರ ಧರ್ಮ ಬಿಟ್ಟ ಧರ್ಮದಾಗ ಹೋಗಿ ಕುಂತಾರ. ಎಲ್ಲಿ ಇದ್ರು ಶಾಣ್ಯಾರ ಹಾರ್ಸ್ಯಾರ ಕೀರ್ತಿ ಪತಾಕಿ, ಹಾರ್ಯಾಡಿ ಬಂದ ಪಾರೋಳ ಕಾಳ ತಿನ್ನಂಗ ಕುಕ್ಕಿ. ಎಟ್ಟು ಗೊಜ್ಜಿದರು ಶಾಣ್ಯಾರಿಗೆ ಹತ್ತುದಿಲ್ಲ ಹೊರಸ, ಶಾಣ್ಯಾರೆಲ್ಲ ತೇರಿನ ಮೇಲೆ ಇದ್ದಂಗ ಕಳಸ. ಮುಳ್ಳು ಇದ್ದಾಗ ಶಾಣ್ಯಾರ್ನ ಯಾರು ಹಿಡ್ದಿಲ್ಲ ಕೋಣ, ಸತ್ತ ಮೇಲೆ ವಾ ಹೊಗಳತಾರೋ ಆಯಮ್ಮಿ ಹೈನ. ಸತ್ತ ಮೇಲೆ ಬೆಳಗತೈತಿ ಶಾಣ್ಯಾರ ಕೀರ್ತಿ, ದಡ್ರವಾಗ ಪೂಜೆ ಮಾಡ್ತಾರೆ ಶಾಣ್ಯಾರ ಮೂರ್ತಿ, ದಡ್ರವಾಗ ಪೂಜೆ ಮಾಡ್ತಾರೆ ಶಾಣ್ಯಾರ ಮೂರ್ತಿ ಅಂತ ಹೇಳ್ತಾ ನಾವೆಲ್ಲ ಸತ್ತ ಎಮ್ಮಿಗೆ ಸೇರ್ತು ಪಡ್ಕೋತ ಬಂದೇವಿ. ಜೀವಿದ್ದ ಎಮ್ಮಿಗೆ ಮೇವು ಹಾಕಲ್ಲೆವು, ನೀರು ಕುಡಿಸಲ್ಲೆವು, ಅದನ್ನ ಹಿಂಡ್ಕೊಲ್ಲೆವು, ಕರ ಬಿಡುವಲ್ಲೆವು, ವಾಗತ್ತಂಗ ಏನು ಮಾಡೋ ಅಲ್ಲೇವಿ. ಅದಕ್ಕೆ ಇವತ್ತೆಲ್ಲ ಏನು ಕೆಲವು ಮಂದಿ ಹಾಲು ಎಲ್ಲಿ ಬರ್ತಾವ ಸಾಲಿ ಹುಡುಗರು ಕೇಳಿದ್ರೆ ಡೈರ್ಯಾಗ ಬರ್ತಾವ ಅಂತಾರು. ಎಮ್ಮಿ ಹಾಲು ಹಿಂಡವ್ರಿಲ್ಲ, ಆಕಳ ಹಾಲು ಹಿಂಡವ್ರಿಲ್ಲ, ದನ ಕಟ್ಟವ್ರಿಲ್ಲ. ಈಗೆಲ್ಲ ಸಾಲಿ ಕತ್ ನೀ ಕಲಿ ನಾ ಕಲಿ ನಾ ಕಲಿ, ಆ ಶರಣಗಡ ಕುಡುಕ ನೀ ಕುಡಿ ನಾ ಕುಡಿ ಅಂತ ಅಂಗಡಿ ಖಾಲಿ ಮಾಡ್ತಿರ್ತಾರಲ್ಲ, ಹಂಗ ಸಾಲಿ ಕಲಿಯಾಕ ಹೋಗಿ ಇವ್ರೆಲ್ಲ ಖಾಲಿ ಮಾಡಿಬಿಟ್ಟಾರ. ಸಾಲಿ ಸಾಲ್ಯಾಗೂ ಏನೂ ಇಲ್ಲ, ಅಲ್ಲಿ ಏನೂ ಇಲ್ಲ. ಸುಮ್ಮನೆ ಏನು ಹಂಗ ಬರುದು ಹಂಗ ಹೋಗುದು, ಸಾಲ್ಯಾಗೂ ಏನೂ ಇಲ್ಲ. ಸುಮ್ಮನೆ ಏನ ಅಕ್ಷರ ಕಲಿತ್ರೆ ನಿಮಗೆ ಮುಂದಿನ, ಯಾಕಂದ್ರೆ ಈಗ ಕಲೀಲಾರ್ದ ಏನು ಬರಂಗಿಲ್ಲ. ಇದು ಹೆಂಗ ಬದುಕೇವು ನಾ ಹೆಂಗ ಬದುಕೇವು. ಇನ್ನು ಮುಂದ ಈ ಬಟನ್ದಾಗ ಏನೇನು ಮಾಡ್ತಾರಲ್ಲ ಅವೆಲ್ಲ ಕಲೀಲಾರ್ದ ಏನೂ ಬರಂಗೇ ಇಲ್ಲ. ಒಟ್ಟ ಕಲಿಯಬೇಕಾಗೈತಿ, ಹೆಂಗಾರ ಮಾಡಿ ಕಲಿಬೇಕಾಗೈತೆ, ಹಂಗ ಮಾಡಿ ಕಲ್ಕೋತ ಹೋಗುದ. ಬರೀ ಬಟನ್ದಾಗ ಬಡಿಯವ್ರ ಆದ್ರು ಭೂಮಿಯಾಗ ದುಡಿಯವ್ರು ಯಾರು? ಭೂಮಿಯಾಗ ದುಡಿಯವ್ರು ಯಾರು? ಹಳದ ಮಕ್ಕಳು ಜಾಕಿ ಮಾಡೋರು ಯಾರು? ಸಾ ಅಲ್ಲಿ ಸಾಲಿಗೆ ಹಚ್ಚಿ ಇಲ್ಲಿ ಸಾಲಿಗೆ ಹಚ್ಚಿ ಅವಕ್ಕ ನಮ್ಗ ದಿಕ್ ದಿವಾಳಿ ಹಿಡಿದು ಬಿಟ್ಟತ್ತಿದ್ದು. ಇದು ಏನು ಇದನ್ನ ಸುದ್ದಿ ಮಾಡಾಕ ಇನ್ ಮುಂದೆ ಯಾವ ಪುಣ್ಯದ ಹುಡ್ತಾನ ಹುಡ್ತಾನ ಆದ್ರೆ ಸತ್ಯ ಬರ್ತೈತಿ. ಸತ್ಯ ಸತ್ಯ ನಾವ್ ಅಲ್ಲಪ್ಪ ನಿನ್ನ ಸೆಳೆದಾಗ ಬಾಳ ಮಂದಿ ಸಿಟ್ಟದಾರ ನಿನ್ ಮ್ಯಾಗ, ನಿನ್ ಬೆನ್ನ ಹತ್ತಿ ಬಂದ್ರ ಅವ್ರೆಲ್ಲಾ ಬೆವುತಾರ ನನಗ, ಅದಕ್ಕ ನಾ ಸುಮ್ಮ ಕೂತೀನಿ ಕಳ್ಳರ ಸುಳ್ಳರ ಗುಂಪಿನ್ಯಾಗ. ನಿನ್ ಹಂತೇಲಿ ಅಂತ ಅದ್ ಏನೈತಿ, ನಿನ್ನ ನಂಬಿದವರಿಗೆ ಸುಖ ಎಲ್ಲೈತಿ, ಅವ್ರ ನೆತ್ತಿ ಮ್ಯಾಲೆ ಕದನದ ಕತ್ತಿ ತೂಗ್ಯಾಡ್ತೈತಿ, ನಿಂದಿ ಮಾತಿನ ಮುಳ್ಳ ಮೈಗೆ ಮನಸ್ಸಿಗೆ ತುಚ್ಚಿ ನೋವು ಮಾಡೈತಿ. ಸತ್ಯ ನಾವ್ ಅಲ್ಲಪ್ಪ ನಿನ್ನ ಸೆಳೆದಾಗ ಬಾಳ ಮಂದಿ ಸಿಟ್ಟದ ನಿನ್ ಮ್ಯಾಗ. ಎಷ್ಟೋ ಮಂದಿ ನಿನ್ ಬೆನ್ನ ತಿರುಗಾಡಿದ್ರು, ಸಾಧುರು, ಸಂತರು, ಶರಣರು, ದಾಸರು, ನೀ ಹಚ್ಚಿಟ್ಟು ಬೆಂಕಿಯಾಗ ಸುಟ್ಕೊಂಡು ಸತ್ರು. ಸತ್ಯಾನ ವಾಲ್ಯಪ್ಪ ನಿನ್ನ ಸೆಳೆದಾಗ. ಮೊಹಮ್ಮದ್ ಪೈಗಂಬರ್ ಏನ್ ಬೆಳ್ಕೊಂಡ, ಯೇಸು ಕ್ರಿಸ್ತ ತುಂಬಾ ಬಳಿ ಬಡಿಸ್ಕೊಂಡ, ಗಾಂಧಿ ಮುತ್ಯ ಗುಂಡು ಹೋಗಿಸ್ಕೊಂಡ, ಅನ್ನ ಬಸವಣ್ಣ ಕೂಡಲು ಸಂಗಮ ಕೂಡ್ಕೊಂಡ. ಸತ್ಯಾನ ವಾಲ್ಯಪ್ಪ ನಿನ್ನ ಸೆಳೆದಾಗ ಬಾಳ ಮಂದಿ ಸಿದ್ಧವ ನಿನ್ ಮ್ಯಾಗ. ಅವ್ರ ಅವ್ರಂಗ್ ನಿನಗೆ ಆಗುದಿಲ್ಲ ನಾ ಮರಳ, ಯಾಕಂದ್ರೆ ಬಾಳ ಬಿದ್ದವ್ ನಿನ್ ದಾರ್ಯಾಗ ಮುಳ್ಳ ಎಟ್ಟಂತ ಹೇಳಿ ನಿನ್ನ ಬೆಣ್ಣ ಹತ್ತಿದವ್ರ ಗೋಳ. ಸತ್ಯಾನ ವಲ್ಲಪ್ಪ ನಿನ್ನ ಸೆಳೆದಾಗ. ನನ್ನ ಮನುಷ್ಯನಾಗ ನಿನ್ನ ನೆನಪಿನ ಬುತ್ತಿ ಮಾಡಿ ಕಟ್ಟಿ ಇಟ್ಕೊಂಡಿನಿ, ನನ್ನ ಹೊಟ್ಟೆ ಹಸ್ದಾಗ ಬಿಚ್ಕೊಂಡು ಉಣ್ತೀನಿ, ನನ್ನ ಮಗ್ಳಿದ್ದವ್ರು ಯಾರ ಕೇಳಿದ್ರೆ ಅವ್ರಿಗೆ ಕೊಡ್ತೀನಿ, ಅವ್ರು ನಾನು ಕೂಡ ಕೂಡಿ ಉಂಡುದು ನೋಡಿ ನಾ ಸಂತೋಷ ಪಡ್ತೀನಿ. ಸತ್ಯ ನಾವಲ್ಲಿಪ್ಪ ನಿನ್ನ ಸೆಳೆದಾಗ ಬಹಳ ಮನ್ಸಿಟ್ಟದ್ರ ನಿನ್ನ ಮ್ಯಾಗ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಾಗ ಇನ್ನ ಬಹಳ ಮಂದಿ ಮಾತಾಡೋದಾರ. ಯಾಕಂದ್ರ ಎಲ್ಲಾ ನಾನು ಮಾತಾಡಿ ನಾನು ಮತ್ತ ಅವರು ಇವನ್ ಎಲ್ಲಿ ಹಿಡ್ಕೊಂಡ್ ಬಂದಿರೋ ಮರ ಹುಚ್ಚನ ಮೊದಲು ಬಿಟ್ಟು ಕಳಿಸ್ಬೇಕಾ ಅನ್ಬಾರ್ದು ನನಗ. ಅದಕ್ಕೆ ಎಲ್ಲರೂ ಒಂದಿಷ್ಟು ಮಾತಾಡಿ ಆ ನಮ್ಮ ಹಿಂದಿನ ನೆನಪುಗಳನ್ನು, ಆ ನಮ್ಮ ಹೆಂಡತಿ ಪದ್ದಾಗ ಹೆಂಗ ಅವ್ರೊಂದ್ ಹಾಡು ಇವ್ರೊಂದ್ ಹಾಡು ಹತ್ತಿದ್ರಲ್ಲ, ಅವ್ರೊಂದ್ ನಾಲ್ಕು ಇವ್ರೊಂದ್ ನಾಲ್ಕು ಮಾತಾಡಿ ನಮ್ಮ ಬದುಕನ್ನ ನಮ್ಮ ಎದೆಯನ್ನ ಹಗರು ಮಾಡ್ಕೊಂಡು ನಮ್ಮ ನೆನಪಿನ ಬುತ್ತಿಯನ್ನ ಇನ್ನಟ್ಟು ಇನ್ನಟ್ಟು ಕಟ್ಕೊಂಡು ಗಡ್ದಣ್ಣ ಅವ್ರನ್ನ ನಾವು ನೀವೆಲ್ಲ ನೆನಪಿಗೆ ಮಾಡ್ಕೋತ. ಅದಕ್ಕ ಆ ಎರಿಯ ಹೊಲದಾಗ ಸಿರುಳ ಎರಿಯಾಗ ಎಳೆಯ ಸೌತಿಕಾಯಿ ಹರಿಯಂದರ್ ಹೆಂಗ ಹರಿಯಲೆ, ಹರಿಯಂದರ್ ಹೆಂಗ ಹರಿಯಲೆ ಗಡದಣ್ಣವ್ರನ್ನ ಮರಿಯಂದರ್ ಹೆಂಗ ಮರಿಯಲೆ, ಕುಂದ್ರು ಕುರ್ಚಿ ಬಿಟ್ಟ ಮಣಗು ಮಂಚ ಬಿಟ್ಟ ಇದ್ದಾಡ ಮಕ್ಕಳನ್ನ ಕೈ ಬಿಟ್ಟ ಗಡದಣ್ಣವ್ರ ಅದೂರ ಬಿಟ್ಟು ಬರ್ಲಿಲ್ಲ ಅಂತ ಗಡದಣ್ಣವ್ರನ್ನ ನಾವು ಒಂದು ಗಳಿಗೆ ನೆನಪು ಮಾಡ್ಕೊಂಡು ಅವರ, ಯಾಕಂದ್ರೆ ಅವ್ರ ಅವ್ರ ಅವ್ರನ್ನ ನೆನಪು ಯಾಕೆ ಮಾಡ್ಕೊಂತಾರೆ? ಎಲ್ಲಾರು ಮನ್ಯಾಗ ಸಾವ್ತಾರೆ, ಎಲ್ಲಾರು ಮನ್ಯಾಗ ಹುಡ್ತಾರ, ಇಟ್ಟು ಮಂದಿ ಅವ್ರಿಗಾಗಿ ಯಾಕೆ ಹುಡ್ತಾರ? ಅವ್ರದೊಂದು ವಿಶೇಷ ಐತೆ, ಅವರೊಂದು ಸತ್ಯಕ್ಕಾಗಿ ದುಡ್ದಾರು, ನ್ಯಾಯಕ್ಕಾಗಿ ಹೋರಾಟ ಮಾಡ್ಯಾರು, ಅದಕ್ಕಾಗಿ ಅವ್ರನ್ನ ಇದು ಮಾಡ್ತಾರ. ನಾವು ಊರ್ ಮಂದಿ ಬಣ್ಣಿಗೆ ಬೆಂಕಿ ಹಚ್ಚವ್ರು ನಮ್ಮನ್ನ ಯಾರು ನೆನಪು ಮಾಡ್ಕೋತಾರ್ರಿ? ನಮ್ಮನ್ನ ಯಾರು ನೆನಪು ಮಾಡ್ಕೊಳಂಗಿಲ್ಲ. ಊರ್ ಮನೆಗೆ ಉರಿ ಹಚ್ಚವ್ರನ್ನ ಹಚ್ಚಿ ಮಂದಿ ರೊಕ್ಕದಾಗ ಸೆರೆ ಕುಡ್ದು ಹಲಿಗೆ ಬಾರ್ಸವ್ರನ್ನ ಯಾರು ನೋಡಂಗಿಲ್ಲ, ತಾತ ಸುಳಿವಾಗ ಪಾದ ತೋಲ್ ಬೀಳ್ತಾರ. ಅದಕ್ಕೆ ಅಂತ ಪುಣ್ಯದವ್ರನ್ನ ನೆನಪು ಮಾಡ್ಕೊಂಡು ಒಂದು ಗಳಿಗೆ ನಾವೆಲ್ಲರೂ ತೃಪ್ತಿಯಿಂದ ಅವ್ರ ನೆನಪು ಮಾಡ್ಕೊಂಡು ಅವ್ರ ನೆನಪಿನಾಗ ಇವತ್ತಿನ ಒಂದ್ ದಿನದ ಒಂದೇ ದಿನ ಅಲ್ಲ, ಈ ಒಂದೇ ದಿನ ಅಲ್ಲ, ಈ ಹೋರಾಟ ಇಟ್ಟಕ್ಕೆ ನಿಂದಿರಬಾರ್ದು. ಇನ್ನು ಮುಂದೆ ಇನ್ನು ಮ್ಯಾಗ ಚಾಲು ಮಾಡಿ. ಯಾಕಂದ್ರೆ ದೀಪ ಇಂಥ ಮಠ ಮಠ ಮಧ್ಯದಾಗ ದೀಪ ಹಚ್ಚಾವು, ಈ ದೀಪ ಆರ್ಲಾರ್ದಂಗ, ಈ ದೀಪ ಆರ್ಲಾರ್ದಂಗ, ಎಣ್ಣೆ ಮುಗಿಲಾರ್ದಂಗ ಹೋರಾಟದ ಶಕ್ತಿ ಎಲ್ಲ ನಮ್ಮ ರೈತರ ಮನದೊಳಗೆ ತುಂಬಿ ತುಳುಕಲಿ. ಹೊಸ ಹೊಸ ರೈತರು ಹಳಿ ಮುದುಕರು ಹಿಂದಕ್ಕೆ ಸೇರಿಸಿ ಹೊಸ ಹುಡುಗರು ಮುಂದೆ ಈ ಹಂತಿ ಒಳಗ ಮತ್ ನೋಡ್ರಿ, ಎಳ್ಳು ಒಗದ್ರ ಇದು ಜ್ವಾಳ ಒಗದ್ರ ಎಳ್ಳು ಆಗುವಂತ ಬಿಸಿಲಾಗ ಗಟ್ಟಿ ಗಡ್ದು ಕೂತೀರಿ. ಈಗ ಯಾರ ಅಂತವ್ರು ಬಂದು ಕೂತಾರನ್ರಿ ಹೊತ್ನ್ಯಾಗ?
ಯಾರು ಕುಂದ್ರಂಗಿಲ್ಲ. ಇದೆಲ್ಲ ಕುಂದ್ರವ್ರು ಯಾರು ಅಂದ್ರ ಭೂಮ್ಯಾಗ ದುಡಿಯವ್ರ ಬಂದು ಕುಂದ್ರಬೇಕು. ಈಗ ಆ ಉಳ್ಕಾದವ್ರ ಕುಂದ್ರಾಗ ಜಾಗನೇ ಇಲ್ಲ. ಯಾಕಂದ್ರೆ ಎಲ್ಲಾರು ಪ್ಯಾನ್ ಹಚ್ಕೊಂಡ್ ಕೂತಿರ್ತಾರೆ. ಪ್ಯಾನ್ ಹಚ್ಕೊಂಡ್ ಕುಂದ್ರ ಹೊತ್ನಾಗ ನೀವು ಎಟ್ ಕೂತೀರಿ ಅಂದ್ರೆ ಗಟ್ಟಿಗಾಳ. ಅವಾಗ ನಮ್ ಹಿರಿಯರು ಹೇಳ್ತಿದ್ರು, ತೆನಿ ಮುರಿದ್ರಿಲ್ಲ ಹಿಡಿದೇಣಿ ತಗೋತಿದ್ರು. ಹಿಡ್ದೇಣಿ ಹಿಡ್ದೇಣಿ ಎದಕ್ಕಂದ್ರೆ ಬಿತ್ತು ಬೀಜಕ್ಕೆ ಮುಂದಿನ ಬೀಜಕ್ಕೆ ಚಲೋ ಬೀಜ ಅಂತೇಳಿ ಹಿಡ್ದೇಣಿ ತಗೋತಿದ್ರು. ಹಾಗೆ ಅಂತ ಹಿಡ್ದೇಣಿ ಯಾರು ಅಂದ್ರ ಇವತ್ತೇನ್ ನೀವು ಗಟ್ಟಿಯಾಗಿ ಕೂತಿರ್ಲ ನೀವ ಹಿಡ್ದೇಣಿ ಕಾಳ. ಮುಂದಿನ ಬೆಳೆಗೆ ಬಿತ್ತಾಕ ಬೀಜ ಆಗೋ ಕಾಳ ಅಂದ್ರ ನೀವ. ಅದಕ್ಕ ಇನ್ನ ಹಳಿ ಮಂದಿ ನಮ್ಗ ಇವತ್ತು ಈ ಹಿರಿಯರ ಅವ್ರು ಕೂಡಿ ಮಾತಾಡುವಾಗ ನೋಡ್ತಿದ್ದೀವಿ, ಅವರೆಲ್ಲ ಹೋರಾಟ ಮಾಡಿದವರು. ಆಗ ನಾ ಬಂದಾಗ ಮಾತಾಡಿದ್ರು, ಹೌದು, ಇನ್ ಯಾರು ಹೋರಾಟ ಮಾಡೋರ್ದಾರು, ಇನ್ ಯಾರು ಕೂಗವ್ರು ಅದಾರು, ನಮ್ಮ ಈ ಈ ಸಂಸ್ಥೆಗೆ ವಾರಸ್ತಾರ ಯಾರು ಆಗವ್ರದಾರು ಅಂತ ಎಲ್ಲರೊಳಗೂ ಚಿಂತೆ ನಡೆದೈತಿ, ಎಲ್ಲರೊಳಗೂ ಚಿಂತೆ ನಡೆದೈತಿ. ಯಾಕಂದ್ರ ಈಗ ಸುದ್ದಿ ಮಾಡೋರಂತೂ ಎಲ್ಲಿ ಇಲ್ರಿ, ಬರೇ ಸುದ್ದಿ ಮಾಡೋರು ಅದಾರ. ಸುದ್ದಿ ಮಾಡೋರು ಯಾವ ಊರಾಗೂ ಇಲ್ಲ, ಬರೇ ಸುದ್ದಿ ಮಾಡೋರು ಅದಾರ. ಹೆಪ್ಪ ಹಾಕೋರಂತೂ ಕೇಳಬೇಡಿ, ಬರೇ ಉಪ್ಪು ಹಾಕೋರು ಅದಾರ. ಹೆಪ್ಪ ಹಾಕೋರು ಇಲ್ಲ ಇಲ್ಲ, ಬರೇ ಉಪ್ಪು ಹಾಕೋರು ಅದಾರ. ಉಪ್ಪು ಹಿಂಗ ಕೂಡ್ಸಾವ್ರಿಲ್ಲ, ಅಗಲ್ಸಾವ್ರ ಅದಾರ. ಅಗಲಿಸಿ ಏಳೋ ಹಣ್ಣು ಮಾಡಿ ಅಲ್ಯಾಕೆ ಹೊಕ್ಕಿರಿ ಹೋಗಿ ನಿಮ್ಮಲ್ಲ ಅಲ್ಲೇನೈತಿ ನಡಿ ಅಂತ ಹೇಳ್ಕೊಂಡು ಹೇಳ್ಬಿಡ್ತಾರ. ಅದಕ್ಕೆ ನಿಮ್ಮ ಗೋಲು ನಿಮ್ಮನ್ನ ಮುರ್ತಾರ, ಗೊತ್ತಿಲ್ದಂಗ ಮುರ್ತಾರ. ಅದಕ್ಕೆ ನಿಜವಾಗ್ಲೂ ರೈತರ ಮತ್ತ ಒಂದ್ ಹೇಳೋದಂದ್ರೆ ನಮ್ಮ ಹಿಂದಿನ ಕಾಲದಿಂದ ನೋಡ್ಕೋತ ಬಂದ್ರೆ ನಮ್ ಕಲೀಲಾರ್ದವ್ರಿಂದ ಏನೂ ನುಕ್ಸಾನ್ ಆಗಿಲ್ರಿ. ಕಲೀಲಾರ್ದವ್ರಿಂದ ಏನೂ ನುಕ್ಸಾನ್ ಆಗಿಲ್ಲ, ಕಲ್ತವ್ರಿಂದ ನುಕ್ಸಾನ್ ಬಾಳ ಆಗೈತಿ. ಕಲ್ತವ್ರ ಯಾಕೆ ಅವ್ರ ಶಾಣ್ಯರ ಅವ್ರ ಮುಂದೆ ಹೋಗ್ತಾರ, ಅವ್ರ ಹಾಳು ಮಾಡ್ತಾರ, ಅವ್ರ ಹತ್ತಿ ಬಿತ್ತಾರ. ನಾವು ಹೆಂಗ್ ಇಟ್ಟದ ಹಂಗ ಇಟ್ಕೊಂಡು ನಾವು ಬಂದೇವಿ. ನಿಜವಾಗ್ಲು ಕಲ್ತವ್ರ ನಮ್ಮನ್ನ ಹಾಳು ಮಾಡಾಕತ್ತಾರು. ಅದಕ್ಕ ನೀವು ಕಲೀಲಾರ್ದವ್ರು ಏನಿದಿರಲ್ಲ ಇನ್ನರ ಶಾಣ್ಯರ ಆಗ್ರಿ. ಯಾಕಂದ್ರೆ ಬಾಳ ಮಂದಿ ಮತ್ತೊಂದ ಅವ್ರು ಏನಂದ್ರೆ ಇದು ಇದ್ದಂಗ ಅವ್ರು ಎಷ್ಟ್ ಮಂದಿ ಅಂದ್ರ ಅವ್ರಿಗೆ ಇದು ಗೊತ್ತಿರ್ದಿಲ್ಲ. ಅವ್ರಿಗೆ ಜೇನ ಅವ್ರು ಗುಂಗಿ ಹುಳ ಇದ್ದಂಗ, ಯಾವ ಕಂಜುರ್ಗಿ ಹುಳ ಹುಟ್ಟಿದ್ದಂಗ ಜೇನ್ ಇಡಕ್ ಬರುದು ಅವ್ರಿಗೆ. ಬರೇ ಒಣ ಹುಟ್ಟಿಟ್ಕೊಂಡ್ ಕುಂದ್ರ ಅವ್ರ ಅವ್ರು ನೀವು ಎಷ್ಟು ಜೇನನ್ನ ಬಿಡಿಸ್ಕೊಂತ ಬರೀ ಖಾರಿ ಹೋಗಿ ಬಿಡೋರು ಅವ್ರು. ಅವ್ರು ಬರೀ ಜೇನ್ ಇಡೋರು ಅಲ್ಲ, ಅವ್ರಿಗೆ ಜೇನ್ ಹಿಡಿದ ಗೊತ್ತಿರಂಗಿಲ್ಲ. ಅದಕ್ಕ ಬಲೆ ಬಲೆ ನಾನು ಬೀರ್ಗೊಂಡ, ಜಾಡಿಸಿ ಗೊಂಗಡಿ ಹೊತ್ತುಕೊಂಡ, ಕುರಿಯ ಹೊಡೆದ ದಡ್ಡಿ ಹಿಂಡ್ಕೊಂಡ. ಅಂದ್ರ ಕುರಿ ಹೊಡೆದ ದಡ್ಡಿ ಹಿಂಡ್ಕೊಂಡ ಅಂದ್ರ ನಮ್ ಹಿಂದಿನವ್ರು ಹೇಳ್ತಿದ್ರು, ಬಲೆ ಬಲೆ ನಾನು ಬೀರ್ಗೊಂಡ, ಜಾಡಿಸಿ ಗೊಂಗಡಿ ಹೊತ್ತುಕೊಂಡ, ಕುರಿಯ ಹೊಡೆದ ದಡ್ಡಿ ಹಿಂಡ್ಕೊಂಡ. ಅಂದ್ರ ಕಂಟ್ಯಾಗ ಜೇನು ನೋಡಿದ್ದ, ಕಂಟ್ಯಾಗ ಜೇನ್ ನೋಡಿದ್ದ, ಕಂಬಳಿ ಹೊತ್ಕೊಂಡ, ಜೇನ್ ಬಿಡಿಸಿದ, ಹುಳ ಎಬ್ಬಿಸಿ ಜೇನ್ ಬಿಡಿಸ್ಕೊಂಡ ಅಂತ ನಮ್ಮ ಜಾನಪದವ್ರು ಹೇಳ್ತಿದ್ರು. ಆ ಹಂತಿ ಒಳಗ ಜಾನಪದೊಳಗ ಬಹಳ ಚಂದದಾವ್, ಬಹಳ ಚಂದದಾವ್. ಇದು ತುಂಬಿದ ಹೊಳೆಯಾಗ ಕೊಂಬ ಕಾಣುವುದೇನು ಬಂಗಾರದಿನಿಯ ಬಸವಣ್ಣ, ಬಂಗಾರದಿನಿಯ ಬಸವಣ್ಣ ಬರುವಾಗ ತುಂಬಿದ ಗಂಗವ್ವ ತುಳುಕ್ಯಾಳು.
ಬೆಳ್ಳಾನ ಬೆಳಗಾಗಿ ಬೆಳ್ಳಿ ಮೂಡಲ ಹರಿದ ಹೊಳ್ಳಳ್ಳಿ ಮೇಣ ಗರಿ ತೆಗೆದ ಹೊಳ್ಳಳ್ಳಿ ಮೇಣ ಗರಿ ತೆಗೆದ ಆಡ್ಯಾವು ಗರ್ತಿ ಗಂಗವನ ಉಡಿಯಾಗ ಅಂತೇಳಿ ನಮ್ಮ ಹಂತಿ ಪದ್ದವ್ರು ಹಾಡ್ತಿದ್ರು. ನಮ್ಮವುಗಳು ಬೀಸುಕಲ್ಲಿ ಅವ್ರು ಹಾಡ ಅವ್ರು ಹಾಡ್ತಿದ್ರು. ಅವ್ ಎಂತ ಹಾಡುಗಳ, ನನ್ನವ ನನ್ನ ತಾಯಿ ಹಣ್ಣ ಹಾಗಲಕಾಯಿ ಹಣ್ಣ ಬಂದಾವ ಕೊಂಡಬಾರ ಹಣ್ಣ ಬಂದಾವ ಕೊಂಡಬಾರ ಹೆಣ್ಣಿನ ಹರ್ಲಿ ಬಂದಾವ ಬರಬಾರ, ತಾಯಿ ಮಕ್ಕಳ ಜೋಡ ತಾಳಿ ಸೋಮನ ಜೋಡ ನಾನು ನಮ್ಮವ್ವ ಸರಿಜೋಡ ನಾನು ನಮ್ಮವ್ವ ಸರಿಜೋಡಿಲಿ ಬರುವಾಗ ಬಾಗಾದ್ಯರ ಬಾಯಿ ಬಿಡುತ್ತಾರ. ತಾಯೋ ಕಟ್ಟಿದ ಬುತ್ತಿ ನಾಯಲ್ಲಿ ಬಿಚ್ಚಲಿ ಭೀಮಾರತಿ ಎಂಬ ಹೊಳೆಯಾಗ ಭೀಮಾರತಿ ಎಂಬ ಹೊಳೆಯಾಗ ಬಿಚ್ಚಿದ್ರ ಮಾದಲಿ ಉಂಡ್ಯಾಗ ಮಲಿಹಾಲ. ಹೇಸಿದಿನ ಮಾತೇನ ಜೀರಿಗಿನ ಆತೇನ ಹಿಂದ ಮಾತಾಡೋದು ಹಿತವೇನ ಹಿಂದ ಮಾತಾಡೋದು ಹಿತವೇನ್ ಹಿರಿ ಬಳ್ಳ್ಯಾನ ಕಾಯಿ ಹಣ್ಣೊರದ ಮ್ಯಾಗ ರುಚಿಯನ್ನ. ಹಸನುಳ್ಳ ಈ ಬತ್ತಿ ಮಸಿ ಮಾಡಿ ಕೆಡಿಸಾಳ ಹಸಿಗೇಡಿ ಗೂಡ ಗೆಳತಾನ ಮಾಡಿದ್ರ ಬಿಸಿಲಾಗ ದಾರಿ ನೆಡದಂಗ. ಹತರಿಕೆ ಹಸರಾಣಿ ನೀ ಕೇಳ ಉತ್ತರಾಣಿ ನನ್ನ ಬೇದಾಕಿ ಪತ್ರೋಳಿ ನನ್ನ ಬೇದಾಕಿ ಪತ್ರೋಳಿ ಮಣಿ ಮುಂದ ರತ್ನದ ಹಳ್ಳಾಗಿ ಹೊಳದೇನಂತ ಅವ್ರು ಹಾಡ್ತಿದ್ರು. ನಮ್ಮ ಹಂತಿ ಅವ್ರು ಹಾಡ್ತಿದ್ರು. ಕ ಕಂಬಿಯ ಹೊತ್ತವನ ತಂಗಿಯನ್ನು ಹುಟ್ಟಾಳು ನಿಂಬಿ ಪತ್ತರದ ಜರ್ತಾರ ನಿಂಬಿ ಪತ್ತರದ ಜರ್ತಾರ ಉಟ್ಕೊಂಡ ಕಂಬಿಗೆ ಆರುತಿ ಬೆಳಗ ಏನ್ ಎಲ್ಲ ಹಾಡ್ತಾವಿದ್ದು. ಹಾಡವ್ರಿದ್ರು, ನೋವ ಕೇಳವ್ರಿದ್ರು. ಆ ಹೊಲಕ್ ಹೊಲಕ್ ಕಣದ ಆಸಿ ಮಾಡಿ ಎಲ್ಲ ಮಂದಿ ಕೂಡಿ ಹಂತಿ ಹೊಡೆದು ಕೇಳವ್ರಿದ್ರು, ಪದ ಕೇಳವ್ರಿದ್ರ, ಹಾಡ ಹಾಡವ್ರಿದ್ರ. ಈಗ ಏನು ಇಲ್ಲ, ಸತ್ತಾವ್ರ ಮುಂದೆ ಅಳ್ಳವ್ರಿಲ್ಲ, ಬೀಸಾವ್ರಂತೂ ಇಲ್ಲ ಇಲ್ಲ. ಮತ್ತ ಈಗ ಏನಿಲ್ಲ. ಮತ್ತೀಗ ಕೆಲವು ಮಂದಿ ಏನಾಗೈತೆ ಅಂದ್ರೆ ಗಂಡ್ಮಕ್ಳು ದುಡಿಯಾಕ ಒಲ್ಲೆತ್ತಾರ, ಹೆಣ್ಮಕ್ಳು ಹಡಿಯಾಕ ಒಲ್ಲೆತ್ತಾರ. ಎಲ್ಲ ಊರಾಗ ಹಿಂಗ ನಡೆದು ಬಿಟ್ಟಾವ. ಎಲ್ಲ ಏನ್ ಕೆಲಸ ಇಲ್ಲ. ಅವ್ರು ಶರಣಾಗಿನಾಗಿರ್ತಾರೋ ಟಿವಿ ಮುಂದೆ ಇರ್ತಾರ, ಹೇಳೋರ್ ಇಲ್ಲ, ಕೇಳೋರ್ ಇಲ್ಲ. ಮತ್ತ ಇನ್ನೂ ಒಂದು ಪಕ್ಕಾ ಸಂಸ್ಕೃತ ಎಲ್ಲ ಕೆಡಿಸಿ ಬಿಟ್ಟೈತಿ, ಎಲ್ಲ ಕೆಡಿಸ್ಬಿಟ್ಟೈತಿ. ಸ್ವಾಮಿಗಳ ಬಾಯಿ ಬಿಟ್ಟು ಹೇಳುವಲ್ರ, ಸಾಲ್ಯಾನ ಮಾಸ್ತರ್ಗಳ ಬಾಯಿ ಬಿಟ್ಟು ಹೇಳುವಲ್ರ, ಊರಾನ್ ರಾಜಕಾರಣಿಗಳು ಕುಯ್ ಅನ್ನುವಲ್ರ, ಗಪ್ಪ ಕಡದು ಡಬ್ಬ ಕೂತ್ ಬಿಟ್ಟಾರ ಎಲ್ಲರೂ. ಈಗ ನೋಡ, ಹಿಂದೆ ನಮ್ಮ ಹೆಣ್ಮಕ್ಳು ಒಂದು ಕೆಲ ಮಂದಿ ನಮ್ಮ ಅವುಗಳದಾರ, ಸೀರೆ ಶರಗ್ ಹೊತ್ಕೋತಿದ್ರು. ಸೀರೆ ಶರಗ್ ಹೊತ್ಕೊಂಡ್ ಕೈ ತುಂಬ ಬಳಿ ಇಟ್ಕೊಂಡ್ ಮುಂದ್ ಹಣೆ ತುಂಬ ಕುಂಕುಮ ಹಚ್ಕೊಂಡ್ ಬರೀ ಒಂದು ತಾಳಿಲ್ಲ, ಸಾಮಾನು ಬೇನ್ ಬಂಗಾರ ಏನು ಬೇಡ, ಆ ಸಾಮಾನು ಇಟ್ಕೊಂಡು ಮುಂದೆ ಬಂದ್ರೆ ನಮಸ್ಕಾರ ಮಾಡುವಂತ ತಾಯಿಗಳಿದ್ರು. ಈಗ ಎಲ್ಲರೂ ಆ ನೆಮಣ್ಯಾರ, ನಾವು ಸಣ್ಣವ್ರಿದ್ದಾಗ ನೆಮಣ್ಯಾರ ಹಿಂದೆ ಬಿಕ್ಕೋತಿದ್ರು, ಇವ್ರೆಲ್ಲ ಅವ್ರು ತಗೊಂಡ್ ಇವ್ರ ಹಿಂದೆ ಬಿಕ್ಕೊಳಕತ್ಯಾರ. ಈಗ ಅವರು ಇವ್ರು ಬಿಕ್ಕೊಳಕತ್ಯಾರ ಹೆಣ್ಮಕ್ಳು, ಹ್ಞೂ ಅವರು ಇವ್ರು ಬಿಕ್ಕೊಳಕತ್ಯಾರ. ಮತ್ತ ಲವ್ಲೇರ, ಅವಾಗ ಲವ್ಲೇರ್ ಮಂದಿ ಸಣ್ಣ ಅಂಗಿ ಹಾಕೋತಿದ್ರು. ಈ ಊರಾನವರು ಲವ್ಲೇರ್ ಹಾಕೊಂಡ್ ಹೇಳಕತ್ತಾರ ಸಣ್ಣ ಅಂಗಿ. ಅವ್ರು ಬಿಜಾಪುರದಾಗ ಇಜಾರ್ದವ್ರು ಹಜಾರ್ ಮಂದಿ ಅಂದಂಗ ಆಗ್ಬಿಟ್ಟತ್ ನಮ್ಮ ಬಾಳೆ. ಯಾರು ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಈ ಪುರಾಣ ಕೇಳಕ್ ಬಂದಿರ್ತಾರು. ಸಾಲ್ಯಾಗ ಮೊನ್ನೆ ಒಂದ್ ಫಂಕ್ಷನ್ಗೆ ಹೋಗಿದ್ದೆ, ಸಾಲ ಕೇಳ್ತೀನಿ, ಒಟ್ಟು ಹೆಣ್ಣು ಹುಡುಗಿಯರದಾವ, ರೂಪಾಯಿದಾಗ ಬಾರನೆ ಹೆಣ್ಣು ಹುಡುಗಿಯರದಾವ, ಚಾರಣ್ಯ ಗಂಡು ಹುಡುಗರದಾವ. ಹೆಣ್ಮಕ್ಳು ಹೆಂಗ ಅಂದ್ರೆ ರಣಗುಲ್ಲ ಬಿಟ್ಟಾವು. ಒಂದ್ ಎರಡು ನಮ್ಮ ಕಂಜಾಳ ಅಂತ ಬಾವು ಕಗ್ರಿ ಹಾಕೊಂಡ್ ಹಿಡ್ಕೊಂಡ್ ಅಡ್ಡಾಡ್ತಾವು, ಕೂದಲಿಲ್ಲ ಏನಿಲ್ಲ. ಇವ ನಮ್ಮ ಊರ ನಮ್ಮೂರ್ ಡೊಗರ್ ಸಾಬನ್ ದರ್ಗಾದಾಗ ದೇವ್ ಬಂದವ್ರು ನಿಮ್ಗತೆ ಇರ್ತಾರೆ ಇವ ಅಂತ.
ಏನ್ ಯಾರ್ ಒಂದು ತುರ್ಬ ಕಟ್ಟುವಲ್ರು, ಒಂದು ಹೆಣ್ಣು ಹಾಕುವಲ್ರು, ಏನ್ ಎಂತ ಇದು ಪರಿಸ್ಥಿತಿ? ಗಂಡುಗಳು ಏನು ಅನ್ನಂಗಿಲ್ಲ, ಬೇಕಾದ್ರೆ ಹಿಂದಿನ ಗುಂಡಿ ಕಸಿ ಕಟ್ಟಾಕತ್ತಾವ ಅವು. ಏನ್ ಮಾಡಕ್ ಏನು ಮಾಡಕ್ ಬರುವಲ್ಲ ಅವು. ನಮಗ ಒಂದು ದಿನ ನನ್ನ ಮಗ ಮಾತು ಕೇಳಿಲ್ಲ, ತಾತಿ ಲಬ್ ಲಬ್ ಕೂಡ್ತಾಳೆ. ಹತ್ತದ ಹತ್ತದ ನಡೆಯುವಲ್ಲ. ಯಾರ ಮುಂದಾರ ನ್ಯಾಯ ಹೇಳಕ್ ಹೋಗಿ ಏನಂತಾರ, ಇಲ್ಲ ಬೇಗ ಕಾಲಾಗೈತಿ ನೆಡದೊಳಗೆ ಅಂತ ಅಂದ್ಬಿಡ್ತಾರ ಯಾರು. ಯಾಕಂದ್ರೆ ಅವ್ರ ಮನ್ಯಾಗ ದೊಡ್ಡ ತೆಗ್ ಬಿದ್ದಾವ, ಅವನ್ನ ಸುದ್ದಿ ಮಾಡೋರು ಯಾರು ಇಲ್ಲ. ಅಂದ್ರೆ ನಿಮ್ಮ ಮನೆ ತೆಗ್ ಯಾರು ಸುದ್ದಿ ಮಾಡೋರು ಯಾರು ಇಲ್ಲ. ಇನ್ನು ನೋಡಿ ನಿಮ್ಗೊಂದು ಹೇಳ್ತೀನಿ, ಎಲ್ಲ ನೋಡಾಕತ್ತೀವಿ, ಸಂಸ್ಕೃತಿ ಎಲ್ಲ ಹಾಳಾಗಿ ಹೊಂಟೈತಿ, ಏನೂ ಉಳಿದಿಲ್ಲ. ಮಾ ಈಗ ನೋಡ್ರಿ, ಕೆಲ ಕೆಲವು ಮಂದಿ ಎಲ್ಲ, ಕೆಲ ಕೆಲವು ಮಂದಿ ನಾವು ಮಠದವ್ರಿಗೆ ಹೋಗಿ ನಾವು ಎಂತ ರಾಜಕಾರಣಿಗಳಿದ್ರು ಅವ್ರಿಗೆ ಕಾಲ್ಸ ಮಾಡ್ತೇವೆ. ಮೊದಲಿಂದ ನಮ್ಮ.